ಒಳ ಮೀಸಲಾತಿ ವಿರೋಧಿಸಿ ಗದಗದಲ್ಲಿ ಕರ್ನಾಟಕ ಬಂಜಾರ ಹಕ್ಕು ಸಮಿತಿಯಿಂದ ಹೋರಾಟ. ಸರ್ಕಾರ ಅವೈಜ್ಞಾನಿಕ ಒಳ ಮೀಸಲಾತಿ ಜಾರಿಗೆ ಮಾಡಿದೆ. ಸರ್ಕಾರದ ವಿರುದ್ಧ ರಾಜ್ಯವ್ಯಾಪ್ತಿ ಹೋರಾಟ ಮಾಡಲಾಗುತ್ತಿದೆ. ಸಾವಿರಾರು ಜನರು ಸೇರಿ ಅಹೋರಾತ್ರಿ ಹೋರಾಟ ಮಾಡುತ್ತಿದ್ದೇವೆ. ಕೂಡಲೇ ಸರ್ಕಾರ ಒಳ ಮೀಸಲಾತಿಯಲ್ಲಿ ನಮಗೆ ಆದ ಅನ್ಯಾಯ ಬಗೆಹರಿಸಬೇಕೆಂದು ಒತ್ತಾಯ ಮಾಡುತ್ತೇವೆ. ಮಾಡದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡುತ್ತೇವೆಂದು ಎಚ್ಚರಿಕೆ ನೀಡಿದರು. ಗದಗ ಶಹರದ ಮುಳಗುಂದ ನಾಕಾದಿಂದ ಡಿಸಿ ಕಚೇರಿವರೆಗೆ ತಮಟೆ ಹಾಗೂ ನಗಾರಿ ಬಾರಿಸುವ ಚಳುವಳಿ ನಡೆಸಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಕಬಲಾಯತಕಟ್ಟಿ, ಹಮ್ಮಿಗಿ, ಮಟ್ಟೂರ, ಅಕ್ಕಿಗುಂದ, ಉಳ್ಳಟ್ಟಿ, ಬೆಣಸಮಟ್ಟಿ, ಗೌಡಗೇರಿ ತಾಂಡಾಗಳು ಭಾಗವಹಿಸಿದ್ದರು.
ಎಲ್ಲಿ ತನಕ ಹೋರಾಟ?
ಸಾಂಬಳೆ ನಟರಾಜ್ ಪೆನಿ ಬೇಸಲು से घर घर जातानी केलो, उत्त बेसे मत घरे तो अत्तान बेसन होराಟ ಕಿದೆತು ಸರ್ಕಾರ ಗಮನ ನಾವಚ್ करन केता। ಅಟ್ಟಿ ತಾಂಡ, ಹಮಗಿ ತಾಂಡ, ಮಜ್ಜೂರ್ ತಾಂಡ, ಅಕ್ಕಿಗುಂದ, ಉಳ್ಳಟ್ಟಿ ಇದ್ದಾರೆ. ಈ ಅವೈಜ್ಞಾನಿಕ ಒಳ ಮೀಸಲಾತಿಯನ್ನ ವರ್ಗೀಕರಣ ಮಾಡಿ ಇವತ್ತು ಸರ್ಕಾರ ನಮ್ಮ ಏನು ಹೊಟ್ಟೆಗೆ ಹೊಡೆದು ಬಿಡಬೇಕಂತ ಹೇಳಿ ಏನು ನಾವು ಈಗಾಗಲೇ ಹೇಳಿದ ಹಾಗೆ ಕರ್ನಾಟಕ ಬಂಜಾರ ಜಿಲ್ಲಾ ಬಂಜಾರ ಸಮುದಾಯದ ವಿವಿಧ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಹಾಗೂ ಪಂಚರ ನೇತೃತ್ವದಲ್ಲಿ ಬಹುಶಃ ಇದು ಐತಿಹಾಸಿಕ ಹೋರಾಟ. ತಮಗೆಲ್ಲ ಗೊತ್ತಿರಲಿ, ಏನು ಇದು ಯಾವ
जगदंबा याड तांडा आणि आपण कोण आणि आपण जको म्हणून आज मुंज काई आपण आरीचा आपण काई करमलेचा म्हणून जे काही इलेक्शन आंग बलानो।
ಏನು ಈ ರಾಜ್ಯಕ್ಕೆ ಗದಗ ಜಿಲ್ಲೆಯಿಂದ ಎಲ್ಲ ತಾಂಡದ ನಾಯಕರಿಗೆ, ಪಂಚರಿಗೆ, ಡಾವಸಾಣಿಗೆ ಕೂಡಲೇ ಕೈ ಬಿಡಬೇಕಂತ ಹೇಳಿ ಈಗಾಗಲೇ ನಾ ಹೇಳಿದ ಹಾಗೆ.
अद आपण गोर बंजारा, गोर समाज, आज बॉम्बे, दिल्ली, आज बेंगळुरु सेज आपण राबताणी आपण जको ई सरकार ये गोरमाटी घण आंग वेगे, ये सेज जको घण ई वेगे कन केताणी ना, आपण सेज आपण समाजे पर आंकी मेलेताणी ना।
ಬಹಳ ಆಕ್ರೋಶಭರಿತವಾಗಿ ಏನು ಸರ್ಕಾರ ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಸರ್ಕಾರ ಆಗ್ರಹಿಸಿದ್ರು. ಇವತ್ತು ಕಬಲಾದಕಟ್ಟಿ ತಾಂಡದ ನಾಯಕರಿಗೆ ಅವರಿಗೆ ಬಹುಶಃ ಇದು ಬೀದಿಗೆ ಬಂದು ಕೂತಿದ್ದೇವೆ ಬಂಧುಗಳೇ. ಹಾಗಾಗಿ ಜೋರಾದ ಚಪ್ಪಾಳೆಯನ್ನ ಇನ್ನು ನಮ್ಮ ಕಬಲಾದಕಟ್ಟಿ ತಾಂಡದ ನಾಯಕರು ಮತ್ತು
ಇವತ್ತು ಗದಗ ಜಿಲ್ಲೆಯಲ್ಲಿ ಏನು ನಮ್ಮ ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿ ಹಾಗೂ ಕೋಲಂಬ ಸಮುದಾಯಗಳ ನೇತೃತ್ವ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವ, ವಿಶೇಷವಾಗಿ ನಮ್ಮ ಜಿಲ್ಲೆಯ ನಾಯಕ ಡಾವ ಕಾರ್ಬಾರಿ ಪಂಚರ ನೇತೃತ್ವದಲ್ಲಿ ಕಳೆದ 6 ದಿವಸಗಳಿಂದ ಹೋರಾಟವನ್ನು ಮಾಡ್ತಾ ಇದ್ವಿ. ಇದರ ಉದ್ದೇಶ ಇಷ್ಟೇ, ಈಗಿನ ಕರ್ನಾಟಕ ರಾಜ್ಯ ಸರ್ಕಾರ ಏನು ಒಳ ಮೀಸಲಾತಿಯನ್ನು ಅವೈಜ್ಞಾನಿಕವಾಗಿ ವರ್ಗೀಕರಣ ಮಾಡಿರುವುದನ್ನು ವಿರೋಧಿಸಿ 11 ದಿನಗಳ ಅಹೋರಾತ್ರಿ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ ಗದಗ ಜಿಲ್ಲೆಯಲ್ಲಿ. ಇವತ್ತು 6ನೇ ದಿವಸ, ತಮ್ಗೆ ಗೊತ್ತಿದೆ, ಈಗಾಗಲೇ 5 ದಿನಗಳ ಅಹೋರಾತ್ರಿ ಧರಣಿ ಭಾಳ ಅದ್ಭುತವಾಗಿ ಬೇರೆ ಬೇರೆ ರೀತಿಯಿಂದ ಹೋರಾಟವನ್ನು ಮಾಡಿದ್ವಿ. ಏನು ಈಗಾಗಲೇ ಮೊದಲನೇ ದಿನ ನಮ್ಮ ಪಾಲಿಗೆ ಸರ್ಕಾರ ಸತ್ತಿದೆ ಅಂತಕ್ಕಂಥ ಒಂದು ಶವಯಾತ್ರೆಯನ್ನು ಮಾಡಿ ಶವ ಸಂಸ್ಕಾರ ಮಾಡೋದರ ಮೂಲಕ ಸತ್ತಿದೆ ಅಂತಕ್ಕಂಥ ಒಂದು ಹೋರಾಟವನ್ನು ಮಾಡಿದ್ವಿ. ಮತ್ತು ಏನು ಎರಡನೇ ದಿನ ಸೀಗಿ ಹುಣ್ಣಿಮೆಯನ್ನು ಮಾಡಿದ್ವಿ. ಈ ಮೂರನೇ ದಿನ ಸರ್ಕಾರ ಸತ್ತಿದ್ದನ್ನು ದಿವಸ ಕಾರ್ಯ ದಿನ ಕಾರ್ಯವನ್ನು ಮಾಡಿದ್ವಿ. ನಮ್ಮ ಸಮಾಜದಲ್ಲಿ ಚುರ್ಮೋ ಅಂದರೆ ಏನು ಮಾದಲಿಯನ್ನು ಮಾಡುವುದರ ಮೂಲಕ, ಬೇಟೆಯನ್ನು ಹಾಕುವುದರ ಮೂಲಕ ದಿನಕಾರಣವನ್ನು ಮಾಡಿದ್ದೀವಿ. ಅದರ ಜೊತೆಗೆ ಕಂಟಿನ್ಯೂಸ್ ಆಗಿ ಬೇರೆ ಬೇರೆ ರೀತಿಯ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ 7 ತಾಂಡಗಳ ನೇತೃತ್ವ, ನಮ್ಮ ಸಿರಹಟ್ಟಿ ತಾಲೂಕಿನ ಮಜ್ಜೂರು ತಾಂಡ, ಅಕ್ಕಿಗುಂದ ತಾಂಡ, ಗದಗ ತಾಲೂಕಿನ ಏನು ಕಬಲಾಯತ್ಕಟ್ಟಿ ತಾಂಡ, ಹಾಗೆ ನಮ್ಮ ಗೌಡಗೇರಿ, ಬೆಣಸಮಟ್ಟಿ, ಈ ಎಲ್ಲ ತಾಂಡಗಳ ನೇತೃತ್ವದಲ್ಲಿ ಏನು ಇವತ್ತು ಈ ಹೋರಾಟ ನಡೀತಾ ಇದೆ. ದಿನ ದಿನಕ್ಕೆ ತಮಟೆ ಇವತ್ತು ವಿಶೇಷವಾಗಿ ತಮಟೆ ಚಳವಳಿ ಮತ್ತು ನಗಾರಿ ಬಾರಿಸುವ ಚಳವಳಿ ಮೂಲಕ ನಾವು ಸುಮಾರು ಒಂದು 2 ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ನಮ್ಮ ಮಹಿಳೆಯರೆಲ್ಲರೂ ಕೂಡ ನಮ್ಮ ಸಾಂಪ್ರದಾಯಿಕ ಕಟ್ಟಿಗೆ ಹೊರೆಯನ್ನು ಹೊರೋದರ ಮೂಲಕ ಇವತ್ತು ನಾವು ಈ ಚಳವಳಿಯನ್ನು ಮಾಡ್ತಾವೆ. ನಿನ್ನೆ ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ಪೊರಕೆ ಚಳವಳಿಯನ್ನು ಮಾಡಿದ್ವಿ. ನಿನ್ನೆನೂ ಕೂಡ ಸಂದೇಶ ಕೊಟ್ಟಿದ್ದೀವಿ. ಹಿಂದೆ ಸರ್ಕಾರ ಏನು ಒಳ ಮೀಸಲಾತಿಯನ್ನು BJP ಸರ್ಕಾರ 4.5% ಕೊಟ್ಟಿತ್ತು. ಅದು 4 ಸಮುದಾಯಕ್ಕೆ. ಅಂತಹ ಸಂದರ್ಭದಲ್ಲಿ ನಾವು ಅದನ್ನು ತೀವ್ರವಾಗಿ ವಿರೋಧ ಮಾಡಿ ಅವತ್ತಿನ BJP ಸರ್ಕಾರವನ್ನು ಮೂಲೆಗುಂಪು ಮಾಡಿದ್ದೀವಿ. ಇವತ್ತು ನೀವು 4 ಸಮುದಾಯ ಅಲ್ಲ ಸ್ವಾಮಿ, 63 ಜನಾಂಗವನ್ನು ಸೇರಿಸಿ 5% ಕೊಡ್ತಾ ಇರೋದನ್ನು ನಾವು ಈ ಸರ್ಕಾರವನ್ನು ನಮ್ಮ ಸಮುದಾಯ ಒಪ್ಪತ್ತಾ ಅಂತಕ್ಕಂಥ ಪ್ರಶ್ನೆ. ಹಾಗಾಗಿ ಇವತ್ತು ಜನಜಾಗೃತಿ ಜಾಸ್ತಿ ಆಗ್ತಾ ಇದೆ. ನಮ್ಮ ಜಿಲ್ಲೆಯಿಂದ ಏನು ಬಹುದೊಡ್ಡ ಸಂದೇಶ ಬಹುತೇಕ 17ನೇ ತಾರೀಕಿಗೆ ಕಳಿಸ್ಲಿಕ್ಕೆ ತೀರ್ಮಾನ ಮಾಡಿದ್ದೀವಿ. ನಮ್ಮ ನಾಯಕ ಡಾವ್ ಕಾರ್ಬಾರಿ ಅವರು ಈಗಾಗಲೇ ತೀರ್ಮಾನ ಮಾಡ್ತಾ ಇದ್ದಾರೆ. ಇವತ್ತು 6 ದಿನಗಳ ಹೋರಾಟ ಬಹಳ ಶಾಂತಿಯುತವಾಗಿ ನಡೀತಾ ಇದೆ. ನಾವು ನಿಮಗೆ ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಮತ್ತೊಂದು ಕೇಳಿಸ್ತಾ ಇಲ್ಲ. ನಮ್ಮ ಭವಿಷ್ಯದ ಮಕ್ಕಳಿಗೆ, ನಮ್ಮ ಏನು ವಂಶ ಪರಂಪರೆಗೆ ಬೇಕಾದಂಥ ಶಿಕ್ಷಣ ಮತ್ತೊಂದು ಮಾಡಲಿಕ್ಕೆ ಬೇಕಾದಂಥ ಈ ಮೀಸಲಾತಿ ಇವತ್ತು ಒಡೆದು ಕೆಲವೇ ಜನರ ಪಾಲಾಗ್ತಾ ಇದೆ. ನಾವು ಅದನ್ನು ಮಾಡಲಿಕ್ಕೆ ಬಿಡಲ್ಲ. ಯಾವುದೇ ಕಾರಣಕ್ಕೂ ನಮಗೆ ಬೇಕಾದಂಥ ಹಕ್ಕು ಕೊಡದೇ ಇದ್ದರೆ ಏನು ನಾವು ಕೇಳ್ತಾ ಇರುವಂಥದ್ದು 6% ನಮಗೂ ಕೊಡಬೇಕು. ಈ 4 ಸಮುದಾಯಕ್ಕೆ, ಬೋವಿ, ವಡ್ರ, ಲಂಬಾಣಿ, ಕೊರ್ಮ, ಕೊರ್ಚ ಸಮುದಾಯಕ್ಕೆ 4% ಕೊಡಬೇಕು. ಅದರ ಜೊತೆಗೆ ಏನು 1% ಮೀಸಲಾತಿಯನ್ನು ನಮ್ಮ ಅರೆ ಅಲೆಮಾರಿ ಸಮುದಾಯ ಕೇಳ್ತಾ ಇದೆ. 59 ಜಾತಿಯವರಿಗೆ ಅವ್ರೇನಂತಿದ್ದಾರೆ, ನಮ್ಮ 1%ನ ನೀವು ತಗೊಂಡು ನಮಗೆ ಮೋಸ ಮಾಡ್ತೀರ ಅಂತೇಳಿ ನಮ್ಮ ಮೇಲೆ ಶಾಪ ಹಾಕ್ತಾ ಇದ್ದಾರೆ. ಪಾಪ ಆ ಜನರ ಶಾಪ ನಮಗೆ ಬೇಕಾಗಿಲ್ಲ. ಅವರು 1% ಅವ್ರಿಗೆ ಕೊಡಿ, ನಮಗೆ 6% ಕೊಡಬೇಕು. ನಿಮ್ಗೆ ಗೊತ್ತಿದೆಯಾ, ಗೋವಾ, ಕೇರಳ, ಮಹಾರಾಷ್ಟ್ರ ಸಾಕಷ್ಟು ಜನ ಹೊಟ್ಟೆಪಾಡಿಗಾಗಿ ಗೂಳೆ ಹೋಗ್ತಾ ಇದ್ದಾರೆ. ಅವರ ಪರಿಸ್ಥಿತಿ ಒಂದಿನ ನೀವು ಅವಲೋಕನ ಮಾಡಿದ್ದೀರಾ. ನಿಜವಾಗಲೂ ನಾವು ಅಸ್ಪೃಶ್ಯರು ಅಂತಕ್ಕಂಥ ಅವ್ರಿಗಿಂತ ಅಸ್ಪೃಶ್ಯಕ್ಕಿಂತ ಕಡಿಮೆ ಇದ್ದೀವಿ. ನಾವು ನಗರಕ್ಕಿಂತ ಸಿಟಿಯಲ್ಲಿ ಎಲ್ಲಿಲ್ಲ, ಗುಡ್ಡಗಾಡು ಪ್ರದೇಶದಲ್ಲಿ ಬದುಕ್ತಾ ಇದ್ದೀವಿ. ನಾವು ಅಸ್ಪೃಶ್ಯರಿಗಿಂತ ಕಡಿಮೆ ಜನ ಆಗಿದ್ದೀವಿ. ಆದರೆ ನಾಗಮೋಹನ್ ದಾಸ್ ವರದಿಯಲ್ಲಿ ಸ್ಪೃಶ್ಯರು ಅಂತ ಹೇಳ್ತಾ ಇದ್ದೀರಿ. ನಿಜವಾಗ್ಲೂ ನಿಮಗೆ ನಾಚಿಕೆ ಬರಬೇಕು. ಸರ್ಕಾರ ಕೂಡಲೇ ಆ ಸ್ಪೃಶ್ಯ ಎಂಬ ಪದವನ್ನು ಬಿಡಬೇಕು. ಬಿಡದೇ ಇದ್ದರೆ ರಾಜ್ಯ ಮಟ್ಟದಲ್ಲಿ ಈಗಾಗಲೇ ಬೆಂಕಿ ಹತ್ತಿದೆ, ಬೆಂಕಿ ಉರಿತಾ ಇದೆ. ನಮ್ಮ ನಾಯಕ ಡಾವ್ ಕಾರ್ಬಾರಿ ತೀರ್ಮಾನ ತಗೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಈ ರಾಜಕಾರಣಿಗಳು, ಈ ಪಕ್ಷಗಳು ನಮ್ಮ ತಾಂಡಗಳಲ್ಲಿ ಬರಬಾರ್ದು. ಬಂದರೆ ಅವರಿಗೆ ಅವಮಾನ ಮಾಡುವುದಲ್ಲದೆ ಎಲ್ಲ ರೀತಿಯ ವಿರೋಧವನ್ನು ಮಾಡ್ತೀವಿ. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಸನ್ಮಾನ್ಯ HK Patil ಸಾಹೇಬ್ರೆ, ನೀವು ಕೂಡ ನಮ್ಮ ಸಮಾಜಕ್ಕೆ ಮಾತನ್ನು ಕೊಟ್ಟಿದ್ದೀರಿ. ಹಿಂದೆ ನಿಮ್ಮ ಮನೆ ಚಳುವಳಿಗೆ ಬಂದಾಗ ನೀವು ನಮ್ಮ ಸಮುದಾಯ ಮನವಿಯನ್ನು ತೆಗೆದುಕೊಂಡು, ನಮ್ಮ ಸ್ವಾಮೀಜಿಯವರ ಮನವಿಯನ್ನು ತೆಗೆದುಕೊಂಡು ನನ್ನ ತಲೆ ಮೇಲೆ ಇಟ್ಕೊತೀನಿ, ಯಾವುದೇ ಕಾರಣಕ್ಕೂ ನಿಮ್ಮನ್ನು ಕೈ ಬಿಡಲ್ಲ ಅಂತ ಹೇಳಿದ್ರಿ. ನೀವು ನಮ್ಮನ್ನು ಮರ್ತಿದ್ದೀರಿ ಅಂತಕ್ಕಂಥ ವಿಚಾರವನ್ನು ನಮ್ಮ ನಾಯಕ ಡಾವ್ ಕಾರ್ಬಾರಿ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಈ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ತಾ ಇದ್ದೀವಿ, ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇನ್ನೂ 5 ದಿನಗಳ ಈ ಹೋರಾಟ, ಸರ್ಕಾರ ನೇರವಾಗಿ ಬಂದು ಈ ಹೋರಾಟಗಾರರ ಜೊತೆಗೆ ಚರ್ಚಿಸಿ ನಮ್ಮ ಬೇಡಿಕೆಯನ್ನು ಈಡೇರಿಸಬೇಕು. ಈಡೇರಿಸದಿದ್ದರೆ ಈ ಉಗ್ರ ಹೋರಾಟದಲ್ಲಿ ಏನಾದರೂ ಅಹಿತಕರ ಘಟನೆ ಆದರೆ ಅದು ಸರ್ಕಾರ ಹೊರಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ 17ನೇ ದಿನದ ಕೊನೆಯ ದಿನದ ಹೋರಾಟ ಅದು ಬಹುದೊಡ್ಡ ಹೋರಾಟವಾಗತ್ತೆ. ರಾಜ್ಯ ಸರ್ಕಾರ ಕಣ್ಣು ತೆರೆದು ನೋಡಬೇಕು, ತೀಕ್ಷ್ಣವಾಗಿ ನಮ್ಮನ್ನು ತಗೊಳ್ಬೇಡಿ. ಈ ಉಗ್ರ ಹೋರಾಟದಲ್ಲಿ ಅಹಿತಕರ ಘಟನೆಗಳಾದರೆ ಸರ್ಕಾರ ಹೊಣೆ ಹೊರಬೇಕು ಅಂತಕ್ಕಂಥ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಗದಗ ಜಿಲ್ಲೆಯ ಇವತ್ತು 6ನೇ ದಿನದ ಹೋರಾಟ. ನಮ್ಮ ಗದಗ ಜಿಲ್ಲೆಯ 72 ತಾಂಡದ ನಾಯಕ ಕಾರಬಾರಿ ಡಾವ್ ಅವರ ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ಬಂಜಾರ ಹಕ್ಕು ಸಂರಕ್ಷಣಾ ಸಮಿತಿಯಿಂದ ಈ ಹೋರಾಟ ನಡೀತಾ ಇದೆ. ಇವತ್ತು ನಮ್ಮ ಸಮಾಜಕ್ಕೆ ವಿಷವನ್ನು ಕೊಟ್ಟಂಥ ಸರ್ಕಾರ, ನಮ್ಮ ಸಮಾಜಕ್ಕೆ ದ್ರೋಹ ಬಗೆದ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ಈ ಸಮಾಜದ ಶಾಪ ತಟ್ಟೆ ತಟ್ಟುತ್ತೆ. ಯಾಕಂತಂದರೆ ನಾವು ಕಳೆದ ಬಾರಿ BJP 4 ಸಮುದಾಯಕ್ಕೆ 4.5% ಕೊಟ್ಟಿತ್ತು. ಅದನ್ನೇ ಒಪ್ಪಲಾರ್ದಂಥ ನಮ್ಮ ಈ 4 ಸಮುದಾಯ ಆವಾಗ BJP ಸರ್ಕಾರಕ್ಕೆ ಆವಾಗಿನ 2023 ಚುನಾವಣೆಯ ನಾವು ತಕ್ಕ ಪಾಠವನ್ನು ಕಲಿಸಿ ನಮ್ಮ ಇಡೀ 4 ಸಮುದಾಯದವರು ಈ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಿ ಇವತ್ತು ಅಧಿಕಾರಕ್ಕೆ ಹಿಡಿಯಬೇಕಾದ್ರೆ ಈ 4 ಸಮಾಜ ಪ್ರಮುಖ ಕಾರಣವಾಗಿದೆ. ಯಾಕಂತಂದ್ರೆ ಈ ಎಲ್ಲ ನಮ್ಮ ಸಮುದಾಯದ ಮತವನ್ನು ಪಡೆದುಕೊಂಡು ನಮ್ಮ ಸಮಾಜಕ್ಕೆ ನಿಮಗೆ ಒಳ್ಳೆಯದನ್ನು ಮಾಡ್ತೇವೆ, ನಿಮಗೆ ಒಳ್ಳೆಯ ಮೀಸಲಾತಿ ಕೊಡ್ತೇವೆ ಅಂತ ಹೇಳ್ತಾ ಇವರು ನಮ್ಮ ಸಮಾಜಕ್ಕೆ ನಮ್ಮ ಸಮುದಾಯಕ್ಕೆ 4% ಕೊಟ್ಟರು. ಅದೇ ರೀತಿ ಏನು ಅಲೆಮಾರಿ ಸಮುದಾಯ ಇದೆ, ಅವರಿಗೂ 1% ಮಾಡಿ ನಾವು 4 ಜಾತಿಗೆ 4 ಹಾಗೂ 59 ಜಾತಿಗೆ ಸೇರಿ ಒಟ್ಟು 63 ಜಾತಿಗೆ ಸೇರಿ 5% ಕೊಟ್ಟಿದ್ದಾರೆ. ಇದು ಯಾವ ನ್ಯಾಯ ಸ್ವಾಮಿ? ಇದು ನಮಗೆ ಮರಣ ಶಾಸನವಾಗಿದೆ. ನಮ್ಮ 4 ಸಮುದಾಯಕ್ಕೆ ಮರಣ ಶಾಸನವಾಗಿದೆ. ತಾವು ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಸಮಾಜದ ಪರವಾಗಿ ತಾವು ನಿಲ್ಲಬೇಕು. ನಿಂತು ನಮ್ಮ ಈ ಮೀಸಲಾತಿ ಏನು ನೀವು ಪರ್ಸೆಂಟೇಜ್ ಮಾಡಿದ್ದೀರಿ, ನಾವು 4 ಸಮುದಾಯಕ್ಕೆ ನೀವು 6% ಕೊಡಬೇಕು. ಪ್ರತ್ಯೇಕವಾಗಿ ಅಲ್ಲಿ ಅಲೆಮಾರು ಸಮುದಾಯಕ್ಕೆ ತಾವು ಪ್ರತ್ಯೇಕವಾಗಿ ಅವರಿಗೂ 1% ಕೊಟ್ಟು ಅವರಿಗೆ ಪ್ರತ್ಯೇಕವಾಗಿ ಇಡಬೇಕು. ನೀವು ಸಾಮಾಜಿಕ ನ್ಯಾಯ ಸಾಮಾಜಿಕ ಅಂತಿದ್ರಿ, ನೀವು ತಮಗೆ ಬೇಕಾದವರಿಗೆ ತಾವು 6-6% ಕೊಟ್ರಿ, ನಮಗೇನು ಕೊಟ್ರಿ ಸ್ವಾಮಿ ನೀವು? ಇದು ಅದು ಅತ್ಯಂತ ದೊಡ್ಡ ದ್ರೋಹ ಬಗೆಯುವಂಥ ಒಂದು ಸಂದರ್ಭವಾಗಿದೆ. ಆದ್ದರಿಂದ ನಮ್ಮ ಒಂದು ಬೇಡಿಕೆ ಅಷ್ಟೇ, ನಮ್ಮ ಬೇಡಿಕೆ 4 ಸಮುದಾಯಕ್ಕೆ ನೀವು ನಮಗೆ 6% ಕೊಡಬೇಕು ಅಂತೇಳಿ ನಮ್ಮ ಇಡೀ ಕರ್ನಾಟಕ ರಾಜ್ಯದ ನಮ್ಮ ಎಲ್ಲ ಸಮುದಾಯದ ಪರವಾಗಿ ನಮ್ಮ ಸಮಾಜಕ್ಕೆ 6% ಕೊಡಬೇಕಂತ ನಮ್ಮ ಎಲ್ಲ ಸಾರ್ವಜನಿಕವಾಗಿ ನಮ್ಮ ಆಗ್ರಹವಾಗಿದೆ.